ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ 46ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತಾಯೇ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ನಾಮಧಾರಕನು ವಿನಯದಿಂದ, ಸ್ವಾಮಿ ಸಿದ್ಧಮುನಿಗಳೇ, ನಂದಿ ಕವಿಯಂತೆ ಮತ್ತೊಬ್ಬ ಕವಿಯು ಆದನೆಂದು ನೀವು ಹೇಳಿದಿರಿ. ಅವನು ಹೇಗೆ ಶಿಷ್ಯನಾದನು ಎಂಬುದನ್ನು ದಯಾನಿಧಿಗಳಾದ ತಾವು ನನ್ನ ಮೇಲೆ ಕೃಪೆ ಮಾಡಿ ವಿಸ್ತಾರವಾಗಿ ಹೇಳಬೇಕೆಂದು ಕೈಮುಗಿದನು. ಆಗ ಸಿದ್ಧರು, ನಾಮಧಾರಕನೇ, ಗುರುಚರಿತ್ರೆಯು ಅಲೌಕಿಕವಾದದ್ದು. ಮುಂದೆ ಒಂದು ಆಶ್ಚರ್ಯದ ವಿಚಿತ್ರ ಸಂಗತಿಯಾಯಿತು, ಹೇಳುವೆನು ಕೇಳು. ಗಾಣಗಾಪುರದಲ್ಲಿದ್ದಾಗ ಶ್ರೀ ಗುರುಗಳ ಮಹಿಮೆಯು ಅಪರಂಪಾರವಾಗಿ ಬೆಳೆದದ್ದರಿಂದ ದೊಡ್ಡ ದೊಡ್ಡ ಜನರು ಬಹು ಬಂದು ಬಹುಮಂದಿ ಅವರ ಭಕ್ತರಾದರು. ನಂದಿ ಕವಿಯು ಆಡಿದ ಮಾಡಿದ ಅಪರಿಮಿತ ಕವಿತೆಗಳು ಯಾವತ್ತೂ ಜನರಿಂದ ಕಲಿಯಲ್ಪಟ್ಟು 4 ರಾಷ್ಟ್ರಗಳಲ್ಲಿ ಪ್ರಸಿದ್ಧವಾದವು. ಈ ಪ್ರಕಾರ ಇರುತ್ತಿರಲು ಒಂದು ದಿವಸ ಹಿಪ್ಪರಿಗೆಯಿಂದ ಒಬ್ಬ ಭಕ್ತನು ಬಂದು ತನ್ನ ಮನೆಯಲ್ಲಿ ಮಂಗಳ ಕಾರ್ಯವಿದೆ ಎಂದು ಹೇಳಿ ಶ್ರೀ ಗುರುಗಳನ್ನು ಕರೆದುಕೊಂಡು ತನ್ನ ಊರಿಗೆ ಹೋಗಿ ಬಹುರೀತಿಯಾಗಿ ಪೂಜಿಸಿ ದೊಡ್ಡ ಸಮಾರಂಭವನ್ನು ಮಾಡಿದನು. ಆ ಊರಲ್ಲಿ ಕಲ್ಲೇಶ್ವರ ಎಂಬ ಒಂದು ದೇವ ಶಿವಾಲಯವಿತ್ತು ಮತ್ತು ಆ ಊರಲ್ಲಿ ಅನೇಕ ಮಂದಿ ಗೃಹಸ್ಥರು ಪ್ರಖ್ಯಾತವಾಗಿದ್ದರು. ಅವರಲ್ಲಿ ನರಕೇಸರಿ ಎಂಬ ಬ್ರಾಹ್ಮಣನು ನಿತ್ಯವೂ ಆ ಕಲ್ಲೇಶ್ವರನ ಪೂಜೆ ಮಾಡುತ್ತಾ 5 ಹೊಸ ಕವಿತೆಗಳನ್ನು ಮಾಡುತ್ತಿದ್ದನು. ಅವನು ಕಲ್ಲೇಶ್ವರನೆಂಬ ಶಬ್ದದ ಹೊರತು ಇನ್ನಾವ ಶಬ್ದವನ್ನು ಆಡದೆ ಏಕಚಿತ್ತದಿಂದ ಆ ಈಶ್ವರನ ಪೂಜೆ ಮಾಡುತ್ತಿದ್ದನು. ಒಂದು ದಿವಸ ಆ ಊರ ಜನರೆಲ್ಲರೂ ಅವನನ್ನು ಕುರಿತು, ಎಲೈ ಬ್ರಾಹ್ಮಣನೇ, ಈ ಊರಲ್ಲಿ ಶ್ರೀ ನರಸಿಂಹ ಸರಸ್ವತಿ ಗುರುಗಳು ಬಂದಿದ್ದಾರೆ. ನಿನ್ನ ಕವಿತ್ವವು ಪ್ರಸಿದ್ಧವಾಗಿದೆ. ಶ್ರೀ ಗುರುಗಳಿಗೆ ಕವಿತ್ವದಲ್ಲಿ ಬಹು ಪ್ರೀತಿಯುಂಟು. ಆದ್ದರಿಂದ ನೀನು ಗುರುಸ್ತುತಿಯನ್ನು ಮಾಡು ಎಂದು ಹೇಳಿದರು. ಆಗ ಅವನು, ಜನರುಗಳಿರ, ನಾನು ಕಲ್ಲೇಶ್ವರನಿಗೆ ನನ್ನ ನಾಲಿಗೆಯನ್ನು ಮಾರಿಬಿಟ್ಟಿದ್ದೇನೆ ಮತ್ತು ಎರಡನೆಯದು ನನ್ನ ದೇವ ಪೂಜೆಯು ಅಪಾರವಾಗಿದೆ. ನಾನು ನರಸ್ತುತಿಯನ್ನು ಮಾಡುವುದಿಲ್ಲ ಎಂದು ಹೇಳಿದನು. ಆಮೇಲೆ ಅವನು ನಿತ್ಯದಂತೆ ಕಲ್ಲೇಶ್ವರನ ಪೂಜೆಗೆ ಹೋದನು. ನಿತ್ಯ ಪೂಜೆ ಮಾಡಿ ಶಿವಸ್ತುತಿ ಪರವಾದ ಕವಿತೆಗಳನ್ನು ಮಾಡುವುದು ಅವನ ರೂಢಿಯಾಗಿದ್ದಿತು.
ಆದರೆ ಆ ದಿನ ಪೂಜೆ ಪ್ರಾರಂಭ ಮಾಡಿದ ಕೂಡಲೇ ಅವನಿಗೆ ಕವಿತೆ ಮಾಡುವುದು ಮರೆತು ನಿದ್ದೆಯು ಬಂತು. ಆ ನಿದ್ದೆಯಲ್ಲಿ ಅವನಿಗೆ ಒಂದು ಸ್ವಪ್ನವೂ ಬಿತ್ತು. ಆ ಸ್ವಪ್ನದಲ್ಲಿ ಅವನು ಒಂದು ವಿಚಿತ್ರವನ್ನು ಕಂಡನು. ಅದೇನೆಂದರೆ, ಆ ಕಲ್ಲೇಶ್ವರನ ಲಿಂಗದ ಮೇಲೆ ಶ್ರೀ ಗುರುಗಳು ಕುಳಿತಿದ್ದರು ಮತ್ತು ತಾನು ಅಂದರೆ ನರಹರಿಯು ಸಂತೋಷದಿಂದ ಆ ಗುರುಗಳನ್ನೇ ಪೂಜಿಸುತ್ತಿದ್ದನು. ಅಲ್ಲಿ ಲಿಂಗವು ಕಾಣದೆ ಆ ಲಿಂಗದ ಸ್ಥಳದಲ್ಲಿ ಶ್ರೀ ಗುರುಗಳೇ ಕಾಣಿಸಿದರು. ಮತ್ತು ಆಗ ಗುರುಗಳು ಹರ್ಷಿತರಾಗಿ, ಎಲೈ ಬ್ರಾಹ್ಮಣನೇ, ಮನುಷ್ಯರ ಮೇಲೆ ಭಕ್ತಿ ಇಲ್ಲದೆ ನೀನು ನಮ್ಮನ್ನೇಕೆ ಪೂಜಿಸುತ್ತೀ ಎಂದು ಕೇಳಿದಂತಾಯಿತು. ಆದರೆ ತಾನು ಸ್ಥಿರ ಮನಸ್ಸಿನಿಂದ ಷೋಡಶೋಪಚಾರ ಪೂಜೆಯನ್ನು ಮಾಡಿದನು. ಈ ಪ್ರಕಾರ ವಿಚಿತ್ರವಾದ ಸ್ವಪ್ನವನ್ನು ಕಂಡ ಕೂಡಲೇ ಅವನು ಎಚ್ಚರವನ್ನು ಹೊಂದಿದನು. ಆಮೇಲೆ ಆಶ್ಚರ್ಯ ಹೊಂದಿ ಮನಸ್ಸಿನಲ್ಲಿ, ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ತ್ರೈಮೂರ್ತಿಗಳ ಅವತಾರವಾಗಿದ್ದಾರೆ, ಇದರಲ್ಲಿ ಸಂಶಯವಿಲ್ಲ. ನಾನು ಅವರ ಪೂಜೆಯನ್ನೇ ಮಾಡಿದೆನು. ಇವರೇ ಜಗದ್ಗುರುಗಳು, ಇವರ ದರ್ಶನವನ್ನು ತೆಗೆದುಕೊಳ್ಳಬೇಕೆಂದು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಅವನು ಕೂಡಲೇ ಶ್ರೀ ಗುರುಗಳ ಹತ್ತಿರ ಬಂದು ಸಾಷ್ಟಾಂಗ ನಮಸ್ಕಾರ ಹಾಕುತ್ತಾ ಅವರ ಪಾದಗಳನ್ನು ಹಿಡಿದು ವಿನಯದಿಂದ, ಸ್ವಾಮಿ, ನಾನು ಅಜ್ಞಾನಿಯು, ನಿಮ್ಮ ಸ್ವರೂಪವನ್ನು ಅರಿಯನು, ನನ್ನ ಮೇಲೆ ಕೃಪೆ ಮಾಡಿರಿ. ಈ ಪ್ರಪಂಚದ ಮಾಯೆಯಿಂದ ಮೋಹಿತನಾಗಿ ನಾನು ಅಜ್ಞಾನದಿಂದ ನಿಮ್ಮನ್ನು ತಿಳಿಯಲಿಲ್ಲ. ಈಗ ನೀವು ನಿರ್ಗುಣರಾದ ಈಶ್ವರರೆಂದು ಮನಸ್ಸಿನಲ್ಲಿ ನಿಶ್ಚಯ ಮಾಡಿದ್ದೇನೆ. ನೀವೇ ಕರ್ಪೂರ ಗೌರರಾದ ಕಲ್ಲೇಶ್ವರರಾಗಿದ್ದೀರಿ. ನೀವೇ ಜಗದ್ಗುರುಗಳು. ನನ್ನ ಮನಸ್ಸು ಸ್ಥಿರವಾಗಿ ಈಗ ನಾನು ನಿಮ್ಮ ಚರಣಕ್ಕೆ ಶರಣು ಬಂದಿದ್ದೇನೆ. ನೀವು ವಿಶ್ವದ ಆಧಾರರು, ಶರಣಾಗತರ ವಜ್ರಪಂಜರರು. ಸ್ವಾಮಿ, ನಾನು ನಿಮ್ಮ ಚರಣ ಕಮಲಗಳಲ್ಲಿ ಭ್ರಮರವಾಗಿ ಓಡಿ ಬಂದಿರುವೆನು. ಪ್ರತ್ಯಕ್ಷವಾಗಿ ತಾವು ಹತ್ತಿರದಲ್ಲಿರಲು ಅಡವಿ ಅಡವಿ ಏಕೆ ತಿರುಗಬೇಕು? ಮನೆಗೆ ಕಾಮಧೇನುವು ಬರಲು ನಮಗೆ ದೈನ್ಯವೆಲ್ಲಿಂದ ಬಂದೀತು? ಪೂರ್ವದಲ್ಲಿ ಸಮಸ್ತ ಋಷಿಗಳು ಅನೇಕ ರೀತಿಯಾಗಿ ಕಷ್ಟಪಡುತ್ತಾ ಲೆಕ್ಕವಿಲ್ಲದಷ್ಟು ತಪಸ್ಸು ಮಾಡಿದರೂ ಅವರಿಗೆ ತಾವು ದರ್ಶನ ಕೊಡಲಿಲ್ಲ. ನಾನು ಏನೂ ಕಷ್ಟಪಡದಿದ್ದರೂ ತಪಸ್ಸು ಮಾಡದಿದ್ದರೂ ನನಗೆ ತಾವು ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಿರಿ. ಅಂದ ಮೇಲೆ ಇನ್ನು ನನ್ನ ಇಚ್ಛೆಯು ಪೂರ್ಣವಾಯಿತು. ನನಗೆ ಕಲ್ಲೇಶ್ವರನು ಪ್ರಸನ್ನನಾದನು. ಸತ್ಯವಾಗಿ ನೀವೇ ಕಲ್ಲೇಶ್ವರರಾಗಿದ್ದೀರಿ ಎಂದು ಮನಸ್ಸಿನಲ್ಲೇ ನಿರ್ಧರಿಸಿದ್ದೇನೆ. ಜಗದ್ಗುರುಗಳೇ, ನನ್ನ ಮೇಲೆ ಕೃಪೆ ಮಾಡಿರಿ ಎಂದು ಅವರ ಚರಣಗಳಿಗೆ ನಮಸ್ಕಾರ ಮಾಡಿದನು. ಆಗ ಶ್ರೀ ಗುರುಗಳು, ಎಲೈ ಬ್ರಾಹ್ಮಣನೇ, ನೀನು ನಿತ್ಯವೂ ನಮ್ಮನ್ನು ನಿಂದಿಸುತ್ತಿ. ಆದರೆ ಈ ದಿನ ನಿನ್ನ ಮನಸ್ಸಿನಲ್ಲಿ ಯಾವ ಭಕ್ತಿಯು ಹುಟ್ಟಿ ಇಲ್ಲಿಗೆ ಬಂದೆ ಎಂದು ಕೇಳಿದರು. ಆಗ ಅವನು, ಸ್ವಾಮಿ, ಜ್ಞಾನಾಂಧಕಾರಿಯಾದ ನನಗೆ ಜ್ಯೋತಿರ್ಮಯರು ಆನಂದಮೂರ್ತಿಗಳು ಆದ ತಾವು ಸುಮ್ಮ ಸುಮ್ಮನೆ ಹೇಗೆ ಭೆಟ್ಟಿಯಾಗಬೇಕು? ನಾನು ಇಷ್ಟು ದಿವಸ ಕಲ್ಲೇಶ್ವರನನ್ನು ಪೂಜಿಸಿದ ಪುಣ್ಯದಿಂದಲೇ ಈಗ ನನಗೆ ತಮ್ಮ ದರ್ಶನವಾಯಿತು. ಈ ದಿನ ಕಲ್ಲೇಶ್ವರನ ಲಿಂಗಸ್ಥಾನದಲ್ಲಿ ತಮ್ಮನ್ನೇ ಕಂಡು ಪೂಜೆ ಮಾಡಿದೆನು. ಸ್ವಪ್ನದಲ್ಲಿ, ಲಿಂಗಸ್ಥಾನದಲ್ಲಿ ಮತ್ತು ಈಗ ಪ್ರತ್ಯಕ್ಷವಾಗಿಯೂ ತಮ್ಮ ಚರಣಗಳು ಕಂಡದ್ದರಿಂದ ನನ್ನ ಅಂತಃಕರಣವು ಸ್ಥಿರವಾಯಿತು. ಆದ್ದರಿಂದ ನನ್ನನ್ನು ತಮ್ಮ ಶಿಷ್ಯವರ್ಗದಲ್ಲಿ ಸೇರಿಸಿಕೊಳ್ಳಬೇಕು ಎಂದು ವಿನಯದಿಂದ ಹೇಳಿ ಷೋಡಶೋಪಚಾರದಿಂದ ಅವರ ಪೂಜೆಯನ್ನು ಮಾಡಿ ಅಪಾರವಾಗಿ ಸ್ತೋತ್ರ ರೂಪವಾಗಿ ಕವಿತ್ವವನ್ನು ಮಾಡಿದನು. ಆಗ ಶ್ರೀ ಗುರುಗಳು ಭಕ್ತರನ್ನು ಕುರಿತು, ಎಲೈ ಭಕ್ತರೇ, ಮಾನಸ ಪೂಜೆಯ ವಿಧಾನವು ಪೂಜೆ ಮಾಡಿದಂತೆಯೇ ಎಂದು ತಿಳಿಯಬೇಕು. ನಾವು ಪ್ರತ್ಯಕ್ಷವಾಗಿ ಇಲ್ಲದಿದ್ದರೂ ಇವರು ಸ್ವಪ್ನದಲ್ಲಿ ನಮ್ಮನ್ನು ನೋಡಿ ಉತ್ತಮವಾದ ಕವಿತ್ವವನ್ನು ಮಾಡಿದನು ಎಂದು ಹೇಳಿ ಆ ಕವಿಗೆ ಅನೇಕ ವಸ್ತ್ರಗಳನ್ನು ಕೊಡಿಸಿದರು. ಆಗ ಅವನು ಗುರುಚರಣಗಳಿಗೆ ವಂದಿಸಿ ನಾನು ತಮ್ಮ ಶಿಷ್ಯನಾಗುವೆನು ಎಂದು ಭಿನ್ನಯಿಸಿಕೊಂಡನು. ಆಗ ಶ್ರೀ ಗುರುಗಳು, ಎಲೈ ಬ್ರಾಹ್ಮಣನೇ, ನಮಗಿಂತಲೂ ಕಲ್ಲೇಶ್ವರನೇ ಶ್ರೇಷ್ಠನು. ನಾವು ಸದಾ ಆ ಕಲ್ಲೇಶ್ವರರಲ್ಲಿಯೇ ಇರುವೆವು. ಆದ್ದರಿಂದ ನಿತ್ಯವೂ ನೀನು ಆ ಕಲ್ಲೇಶ್ವರನನ್ನೇ ಪೂಜಿಸು ಎಂದು ಹೇಳಿದರು. ಆಗ ಅವನು, ಸ್ವಾಮಿ, ಪ್ರತ್ಯಕ್ಷವಾದ ತಮ್ಮನ್ನು ಬಿಟ್ಟು ಕಷ್ಟಪಟ್ಟು ಆ ಕಲ್ಲೇಶ್ವರನನ್ನು ಯಾಕೆ ಪೂಜಿಸಬೇಕು? ಆ ಕಲ್ಲೇಶ್ವರನಲ್ಲಿಯೇ ನಾನು ನಿಮ್ಮನ್ನು ನೋಡಿದ್ದೇನೆ. ತ್ರಿಮೂರ್ತಿ ಅವತಾರವಾದ ನೀವೇ ಆ ಕಲ್ಲೇಶ್ವರರು. ಹೀಗೆ ನನ್ನ ಮನಸ್ಸಿನಲ್ಲಿ ಸತ್ಯವಾದ ನಿರ್ಧಾರವಿದೆ. ಆದ್ದರಿಂದ ಈಗ ತಮ್ಮ ಚರಣಗಳನ್ನು ನಾನು ಬಿಡುವುದಿಲ್ಲ ಎಂದು ವಿನಂತಿಯನ್ನು ಮಾಡಿಕೊಂಡು ಅವನು ಶ್ರೀ ಗುರುಗಳೊಡನೆ ಗಾಣಗಾಪುರಕ್ಕೆ ಬಂದು ಬಹುರೀತಿಯಿಂದ ಕವಿತ್ವವನ್ನು ಮಾಡುತ್ತಾ ಅವರನ್ನು ಸೇವಿಸುತ್ತಿದ್ದನು. ಎಲೈ ನಾಮಧಾರಕನೇ, ಈ ಪ್ರಕಾರ ಇಬ್ಬರು ಕವೀಶ್ವರರು ಆಗಿ ಭಕ್ತಿಯಿಂದ ಗುರುಗಳ ಸೇವೆ ಮಾಡುತ್ತಾ ಇದ್ದರು ಎಂದು ಸಿದ್ಧರು ಹೇಳಿದರೆಂದು ಸರಸ್ವತಿ ಗಂಗಾಧರನು ಜನರನ್ನು ಕುರಿತು ಯಾರ ಮೇಲೆ ಶ್ರೀ ಗುರುಗಳು ಅಂತಃಕರಣವನ್ನು ಮಾಡುವರೋ ಅವರ ಮನೆಯಲ್ಲಿ ಕಲ್ಪತರು ಇದ್ದಂತೆ ಆಗಿ ಅವರು ಇಚ್ಛಿಸಿದ ಫಲವನ್ನು ಹೊಂದುವರು. ಹೀಗೆ ಕವೀಶ್ವರರ ಕಥೆ ಇರುವುದು. ಸಿದ್ಧರು ನಾಮಧಾರಕನಿಗೆ ಮುಂದಿನ ಕಥೆಯನ್ನು ಹೇಳುವರು. ಶ್ರೀ ಗುರುಚರಿತ್ರಾಮೃತದ ಸಿದ್ಧಮುನಿ ಸಂವಾದದಲ್ಲಿ ನರಹರಿ ಕವಿ ಉದ್ಧಾರವಾದದ್ದನ್ನು ಹೇಳಿದೆ. ಭಕ್ತರೇ, ಕೇಳಿರಿ. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೋ ಶ್ರೀ ನರಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೆ ಹಿಪ್ಪರಗಿ ಗ್ರಾಮಸ್ಯ ಗಮನ ನಿಂದಕ ನರಸಿಂಹಕವಿ ಉದ್ಧರಣ ಸಚ್ಚಿಷ್ಯ ಕೃತಂ ನಾಮ ಷಟ್ಚತ್ವಾರಿಂಶೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.